ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋ ಐದನೆಯ ತರಗತಿಯ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಭಾಗ 1, ಗದ್ಯ ಭಾಗ 3, ನಮ್ಮ ಮಾತು ಕೇಳಿ. ಇದೊಂದು ಸಮಿತಿ ರಚನೆಯಾಗಿದೆ ಮಕ್ಕಳೇ. ಪದಗಳ ಅರ್ಥ: ಅಂಚು ಕೊನೆ, ಅಧಿಪತಿ ಒಡೆಯ ಅಥವಾ ನಾಯಕ, ಅವಕಾಶ ಸಂದರ್ಭ ಎಡೆ, ಆಕ್ರೋಶ ಗರ್ಜನೆ ಅಥವಾ ಕೋಪಿಸುವಿಕೆ, ಉಪೇಕ್ಷೆ ಅಲಕ್ಷ್ಯ ಕಡೆಗಣಿಸುವಿಕೆ, ಕಾಡು ಅರಣ್ಯ ಅಡವಿ, ಕ್ಷೇಮ ಸಮಾಚಾರ ಕುಶಲ ಆರೋಗ್ಯ ಕುರಿತಾದ ವಿಷಯ, ಖಾರ ತೀಕ್ಷ್ಣ ಅಥವಾ ಕಟು, ಗಳಿಸು ಸಂಪಾದಿಸು ಅಥವಾ ಪಡೆ, ಚರ್ಚೆ ವಾಗ್ವಾದ ಅಥವಾ ತರ್ಕ, ತಾಣ ಸ್ಥಾನ ಅಥವಾ ಸ್ಥಳ, ದೂರು ನಿಂದಿಸು ಅಪಾದನೆ, ನಾಯಕತ್ವ ಗುಣ ಆಲೋಚಿಸು ಜವಾಬ್ದಾರಿಯನ್ನು ನಿರ್ವಹಿಸುವ ಮನೋಭಾವ, ಪಟಾಕಿ ಅಂದರೆ ಉತ್ಸವಾದಿಗಳಲ್ಲಿ ಹಾರಿಸುವ ಸಣ್ಣ ಸಿಡಿಮದ್ದು, ಪರಿಶೀಲಿಸು ಸೂಕ್ಷ್ಮವಾಗಿ ವಿಚಾರಿಸಿ ನೋಡುವುದು, ಪ್ರದರ್ಶಿಸು ಕಾಣುವಂತೆ ಮಾಡು ಗಮನಿಸುವಂತೆ ತೋರಿಸು, ಫಲಕ ವಿವರ ಬರೆದು ಹಾಕುವ ಹಲಗೆ, ಫಲವತ್ತತೆ ಫಲವುಳ್ಳ ಸಾರವತ್ತಾದ, ಮದ್ದು ಬಂದೂಕು ಕೋವಿಗಳಲ್ಲಿ ತುಂಬುವ ಸ್ಫೋಟಕ ಪುಡಿ, ಮುದ್ದಿಸು ಪ್ರೀತಿಸು ಮುದ್ದಾಡು, ಮುನ್ನಡೆ ಏಳಿಗೆ ಪ್ರಗತಿ, ಮೆಚ್ಚುಗೆ ಪ್ರಶಂಸೆ, ರಾಕ್ಷಸ ದಾನವ ದುಷ್ಟಶಕ್ತಿ, ವಿಷದ ಗೊಬ್ಬರ ರಾಸಾಯನಿಕ ವಸ್ತುಗಳನ್ನೊಳಗೊಂಡ ಗೊಬ್ಬರ, ಸಿಡಿದು ಹೋಗು ಚಿಮ್ಮು ಅಥವಾ ಸ್ಫೋಟಗೊಳ್ಳು. ಇವಾಗ ಪದಗಳ ಅರ್ಥವನ್ನು ನೋಡಿದಿವಲ್ವ ಮಕ್ಕಳೇ. ಇನ್ನು ಅಭ್ಯಾಸಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ನೋಡೋಣ. ಮುಖ್ಯ ಪ್ರಶ್ನೆ ಅ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಕಾಡಿನ ಅಧಿಪತಿ ಯಾರು? ಉತ್ತರ, ಕಾಡಿನ ಅಧಿಪತಿ ಆನೆ. ಎರಡನೆಯ ಪ್ರಶ್ನೆ, ಆನೆಯು ಯಾವುದರಲ್ಲಿ ವಿವರ ಬರೆದು ತರಲು ಸೂಚನೆ ನೀಡಿತು? ಉತ್ತರ, ಆನೆಯು ಫಲಕದಲ್ಲಿ ವಿವರ ಬರೆದು ತರಲು ಸೂಚನೆ ನೀಡಿತು. ಮೂರನೆಯ ಪ್ರಶ್ನೆ, ಮನುಷ್ಯರು ಕಡಿಮೆ ಆಹಾರ ನೀಡುತ್ತಾರೆ ಎಂದು ದೂರು ಬರೆದವರು ಯಾರು? ಉತ್ತರ, ಎತ್ತು ಮನುಷ್ಯರು ಕಡಿಮೆ ಆಹಾರ ನೀಡುತ್ತಾರೆ ಎಂದು ದೂರು ಬರೆದಿತ್ತು. ನಾಲ್ಕನೆಯ ಪ್ರಶ್ನೆ, ಕಾಡು ನಿಮಗೂ ಬೇಕು ಎಂದು ಹೇಳಿದವರು ಯಾರು? ಉತ್ತರ, ಜಿಂಕೆ ಕಾಡು ನಿಮಗೂ ಬೇಕು ಎಂದು ಎಚ್ಚರಿಸಿತು. ಐದನೆಯ ಪ್ರಶ್ನೆ, ಮದ್ದುಗುಂಡು ಸಿಡಿಸಬೇಡಿ ಎಂದು ಹೇಳಿದವರು ಯಾರು? ಉತ್ತರ, ಮಂಗ ಮದ್ದುಗುಂಡು ಸಿಡಿಸಬೇಡಿ ಎಂದು ಹೇಳಿತು. ಇನ್ನು ಮುಖ್ಯ ಪ್ರಶ್ನೆ ಆ, ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಎತ್ತು ಹಿಡಿದ ಫಲಕದಲ್ಲಿ ಏನೆಂದು ಬರೆದಿತ್ತು? ಉತ್ತರ, ನಮ್ಮನ್ನು ಹೆಚ್ಚು ಹೆಚ್ಚು ದುಡಿಸಿಕೊಳ್ಳುತ್ತೀರಿ, ಕಡಿಮೆ ಆಹಾರ ನೀಡುತ್ತೀರಿ, ನಮ್ಮ ಸೇವೆ ಬೇಕು, ನಾವು ಮಾತ್ರ ಬೇಡ ಅಲ್ಲವೇ, ನಮ್ಮ ಸೇವೆಯನ್ನು ಮರೆಯದಿರಿ, ದಯೆ ಇರಲಿ ಸಕಲ ಪ್ರಾಣಿಗಳಲ್ಲಿ ಎಂದು ಎತ್ತು ಹಿಡಿದ ಫಲಕದಲ್ಲಿ ಬರೆದಿತ್ತು. ಇನ್ನು ಎರಡನೆಯ ಪ್ರಶ್ನೆ, ಜಿಂಕೆ ಹಿಡಿದ ಫಲಕದಲ್ಲಿ ಏನೆಂದು ಬರೆದಿತ್ತು? ಉತ್ತರ, ನಮ್ಮ ಬದುಕಿನ ಆಧಾರ ತಾಣ ಕಾಡು, ಅದನ್ನು ನಾಶ ಮಾಡುತ್ತಿದ್ದೀರಿ, ನಮಗೆ ತಿನ್ನಲು ಹುಲ್ಲಿಲ್ಲ, ಮಲಗಲು ಮರದ ನೆರಳಿಲ್ಲ, ಕಾಡು ನಿಮಗೂ ಬೇಕು ನಮಗೂ ಬೇಕು, ನಮ್ಮನ್ನು ಉಳಿಸಿರಿ, ನೀವು ಉಳಿಯಿರಿ ಎಂದು ಜಿಂಕೆ ಹಿಡಿದ ಫಲಕದಲ್ಲಿ ಬರೆದಿತ್ತು. ಇನ್ನು ಮೂರನೆಯ ಪ್ರಶ್ನೆ, ಆಮೆ ಹಿಡಿದ ಫಲಕದಲ್ಲಿ ಏನೆಂದು ಬರೆದಿತ್ತು? ಉತ್ತರ, ನೀರು ಅಮೂಲ್ಯ ಸಂಪತ್ತು, ಅದನ್ನು ಹಾಳು ಮಾಡುತ್ತಿದ್ದೀರಿ, ಕಸಕಡ್ಡಿ ಹಾಕಿ ಕಲ್ಮಶಗೊಳಿಸುತ್ತಿದ್ದೀರಿ, ನಮಗೆ ನೀರಿನಲ್ಲಿರಲು ಕಷ್ಟವಾಗುತ್ತಿದೆ, ನೀರು ನಮ್ಮೆಲ್ಲರ ಜೀವ, ನೀರನ್ನು ದುರ್ಬಳಕೆ ಮಾಡಬೇಡಿ, ಕಲುಷಿತಗೊಳಿಸಬೇಡಿ ಎಂದು ಆಮೆ ಹಿಡಿದ ಫಲಕದಲ್ಲಿ ಬರೆದಿತ್ತು.
ಪ್ರಶ್ನೆ ಸಂಖ್ಯೆ 4, ಕರಡಿ ಹಿಡಿದ ಫಲಕದಲ್ಲಿ ಏನೆಂದು ಬರೆದಿತ್ತು? ಉತ್ತರ, ಎಲ್ಲವನ್ನೂ ನೀವೇ ತಿನ್ನುತ್ತೀರಿ, ತಿಂದು ಹೆಚ್ಚಾಗಿ ಹಾಳು ಮಾಡುತ್ತೀರಿ. ನಮ್ಮ ಹೊಟ್ಟೆ ಹಸುವಿನ ಬಗ್ಗೆ ನೀವು ಗಮನಿಸುವುದಿಲ್ಲ, ನಮಗೇನೂ ಉಳಿಸುವುದಿಲ್ಲ. ನೀವು ತಿನ್ನಿ, ನಮಗೂ ತಿನ್ನಲು ಬಿಡಿ ಎಂದು ಕರಡಿ ಹಿಡಿದ ಫಲಕದಲ್ಲಿ ಬರೆದಿತ್ತು. ಇನ್ನು ಐದನೆಯ ಪ್ರಶ್ನೆ, ನಾಯಿ ಹಿಡಿದ ಫಲಕದಲ್ಲಿ ಏನೆಂದು ಬರೆದಿತ್ತು? ಉತ್ತರ, ನಾವು ನಡೆದಾಡಬೇಕು, ಓಡಾಡಬೇಕು, ನಮಗೂ ದಾರಿ ಬಿಡಿ. ಹಾದಿ ಬೀದಿಗಳಲ್ಲಿ ನೀವು ಮತ್ತು ನಿಮ್ಮ ವಾಹನಗಳೇ ತುಂಬಿವೆ. ಮೈಮೇಲೆ ಎಚ್ಚರವಿಲ್ಲದಂತೆ ಸಾಗುತ್ತೀರಿ, ಇತರರಿಗೂ ತೊಂದರೆ ಕೊಡುತ್ತೀರಿ. ಸರಿಯಾಗಿ ಚಲಿಸಿರಿ, ಚಲಿಸಲು ಬಿಡಿ ಎಂದು ನಾಯಿ ಹಿಡಿದ ಫಲಕದಲ್ಲಿ ಬರೆದಿತ್ತು. ಇನ್ನು ಈ ಬಿಟ್ಟ ಸ್ಥಳಗಳನ್ನು ಸರಿಯಾದ ಪದಗಳಿಂದ ಭರ್ತಿ ಮಾಡಿರಿ. ಮೊದಲನೆಯ ವಾಕ್ಯ, ಆನೆಯು ಎಲ್ಲ ಪ್ರಾಣಿಗಳಿಂದಲೂ ಡ್ಯಾಶ್ ಅನ್ನು ಗಳಿಸಿತ್ತು. ಸರಿಯಾದ ಪದ, ಆನೆಯು ಎಲ್ಲ ಪ್ರಾಣಿಗಳಿಂದಲೂ ಮೆಚ್ಚುಗೆಯನ್ನು ಗಳಿಸಿತ್ತು. ಎರಡನೆಯ ವಾಕ್ಯ, ಪ್ರಾಣಿಗಳು ಈ ದಿನದ ಡ್ಯಾಶ್ ಸಿದ್ಧವಾಗಿ ಬಂದಿದ್ದವು. ಸರಿಯಾದ ಪದ, ಪ್ರಾಣಿಗಳು ಈ ದಿನದ ಸಭೆಗೆ ಸಿದ್ಧವಾಗಿ ಬಂದಿದ್ದವು. ಮೂರನೆಯ ವಾಕ್ಯ, ಎಲ್ಲರ ಕುರಿತಾಗಿಯೂ ಈ ರೀತಿಯ ಡ್ಯಾಶ್ ಸಲ್ಲದು. ಸರಿಯಾದ ಪದ, ಎಲ್ಲರ ಕುರಿತಾಗಿಯೂ ಈ ರೀತಿಯ ಆಕ್ರೋಶ ಸಲ್ಲದು. ನಾಲ್ಕನೆಯ ವಾಕ್ಯ, ಇವುಗಳನ್ನು ಇನ್ನೊಮ್ಮೆ ಡ್ಯಾಶ್ ಚರ್ಚಿಸೋಣ. ಉತ್ತರ, ಇವುಗಳನ್ನು ಇನ್ನೊಮ್ಮೆ ಪರಿಶೀಲಿಸಿ ಚರ್ಚಿಸೋಣ. ಐದನೆಯ ವಾಕ್ಯ, ನಮ್ಮನ್ನು ಹೆಚ್ಚು ಹೆಚ್ಚು ದುಡಿಸಿಕೊಳ್ಳುತ್ತೀರಿ ಎಂದು ಡ್ಯಾಶ್ ಹೇಳಿತು. ಸರಿಯಾದ ಪದ, ನಮ್ಮನ್ನು ಹೆಚ್ಚು ಹೆಚ್ಚು ದುಡಿಸಿಕೊಳ್ಳುತ್ತೀರಿ ಎಂದು ಎತ್ತು ಹೇಳಿತು. ಇನ್ನು ವ್ಯಾಕರಣ ಮಾಹಿತಿ. ವಚನಗಳು. ಆನೆಯು ಎಲ್ಲರ ಮೆಚ್ಚುಗೆಯನ್ನು ಗಳಿಸಿತ್ತು. ಕಾಡಿನಲ್ಲಿ ವಿವಿಧ ರೀತಿಯ ಪ್ರಾಣಿಗಳು ವಾಸವಾಗಿದ್ದವು. ಮೇಲಿನ ವಾಕ್ಯಗಳನ್ನು ಓದಿ ಅಡಿಗೆರೆ ಎಳೆದಿರುವ ಪದಗಳನ್ನು ಗಮನಿಸಿರಿ. ಆನೆ ಎಂಬುದು ಒಂದು ಆನೆ ಎಂಬುದನ್ನು ಸೂಚಿಸುತ್ತದೆ.
ಒಂದು ಎಂಬುದನ್ನು ಸೂಚಿಸುತ್ತದೆ. ಪ್ರಾಣಿಗಳು ಎಂಬುದು ಒಂದಕ್ಕಿಂತ ಹೆಚ್ಚು ಎಂಬುದನ್ನು ಸೂಚಿಸುತ್ತದೆ. ಜಿಂಕೆಯು ಈ ದಿನದ ಸಭೆಗೆ ಸಿದ್ಧವಾಗಿ ಬಂದಿತ್ತು. ಬೆಕ್ಕುಗಳು ಈ ಸಭೆಯಲ್ಲಿ ಭಾಗವಹಿಸಿದ್ದವು. ಮೇಲಿನ ವಾಕ್ಯಗಳನ್ನು ಓದಿ. ಇಲ್ಲಿ ಅಡಿಗೆರೆ ಎಳೆದಂತಹ ಪದಗಳು ಎರಡು ಮಕ್ಕಳೇ, ಒಂದಕ್ಕಿಂತ ಹೆಚ್ಚು ಅನ್ನುವಂಥ ಪದಗಳನ್ನು ಜಿಂಕೆ ಇದರ ಬಹುವಚನ ಜಿಂಕೆಗಳು, ಇದು ಏಕವಚನವಾಗಿದ್ದು ಬೆಕ್ಕುಗಳು ಎಂಬುದು ಒಂದಕ್ಕಿಂತ ಹೆಚ್ಚು ಎಂಬುದನ್ನು ಸೂಚಿಸುತ್ತದೆ. ಜಿಂಕೆಯು ಒಂದೇ ಎಂಬುದನ್ನು, ಬೆಕ್ಕುಗಳು ಒಂದಕ್ಕಿಂತ ಹೆಚ್ಚು ಇವೆ ಎಂಬುದನ್ನು ಇಲ್ಲಿ ಸೂಚಿಸುವುದನ್ನು ನಾವು ನೋಡಬಹುದು. ಆದ್ದರಿಂದ ಜಿಂಕೆಯು ಅನ್ನುವುದು ಏಕವಚನ, ಆದರೆ ಬೆಕ್ಕುಗಳು ಇದು ಬಹುವಚನ ರೂಪದಲ್ಲಿರುವಂತಹ ಪದವಾಗಿದೆ ಮಕ್ಕಳೇ. ಹಾಗಾದರೆ ಏಕವಚನ ಮತ್ತು ಬಹುವಚನಗಳಿಗೆ ಇನ್ನೂ ಕೆಲವು ಉದಾಹರಣೆಗಳನ್ನು ನೋಡೋಣ. ಏಕವಚನ ಮತ್ತು ಬಹುವಚನ. ಪತ್ರ ಪತ್ರಗಳು, ನಾಯಕ ಬಹುವಚನದಲ್ಲಿ ನಾಯಕರು, ತಮ್ಮ ತಮ್ಮಂದಿರು, ರೈತ ರೈತರು. ಇನ್ನು ಅಭ್ಯಾಸ, ಭಾಷಾಭ್ಯಾಸ. ಅ ವಚನ ಬದಲಿಸಿ ಬರೆಯಿರಿ. 1 ಎತ್ತು, ವಚನ ಬದಲಿಸಿ ಬರೆದಾಗ ಎತ್ತುಗಳು. 2 ನಾಯಕ, ವಚನ ಬದಲಿಸಿದಾಗ ನಾಯಕರು. ಅಣ್ಣಂದಿರು ಅಣ್ಣ. ಪತ್ರಿಕೆಗಳು ಪತ್ರಿಕೆ, ಪತ್ರಗಳು ಪತ್ರ ಎಂದಾಗುತ್ತದೆ ಮಕ್ಕಳೇ. ಇನ್ನು ಮಿತ್ರರು ಮಿತ್ರ, ಅದು ಅವು, ನೀವು ನೀನು, ಇವೆಲ್ಲವೂ ಸಹ ಏಕವಚನ ಮತ್ತು ಬಹುವಚನದ ರೂಪಗಳಾಗಿವೆ. ಇಲ್ಲಿಯವರೆಗೆ ಈ ವಿಡಿಯೋವನ್ನು ವೀಕ್ಷಿಸಿದಂತಹ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. Thank you for watching my video. Take care ಮಕ್ಕಳೇ, ಬಾಯ್.